ನಮಸ್ತೆ ಸ್ನೇಹಿತರೆ, Anitha's Bitesಗೆ ಸ್ವಾಗತ. ನಾನಿವತ್ತು ಸಿಂಪಲ್ಲಾಗಿ ತುಂಬ ಸ್ಪೈಸಿಯಾಗಿ ಒಂದು ಫಿಶ್ ಫ್ರೈನ ಮಾಡಿ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಬೇಕಾಗಿರೋಂಥ ಒಂದು ಪೇಸ್ಟನ್ನು ರೆಡಿ ಮಾಡ್ಕೊಳ್ಳೋಣ. ಇವಾಗ ಒಂದೆರಡು ಗಡ್ಡೆಯಷ್ಟು ಬೆಳ್ಳುಳ್ಳಿನ ಸುಲ್ಕೊಂಡಿದ್ದೀನಿ, ಒಂದು ಅರ್ಧ ಕೆ ಜಿಯಷ್ಟು ಫಿಶ್ ತೊಗೊಂಡಿದ್ದೀನಿ, ಹಾಗೆ ಒಂದೆರಡು ಇಂಚು ಶುಂಠಿ, ಒಂದೂವರೆ ಸ್ಪೂನಷ್ಟು ಕಾಳು ಮೆಣಸನ್ನು ತೊಗೊಂಡಿದ್ದೀನಿ, ಹಾಗೆ ಒಂದೂವರೆ ಸ್ಪೂನಷ್ಟು ಅಚ್ಚ ಖಾರದ ಪುಡಿನ ಹಾಕ್ಕೊಂಡಿದ್ದೀನಿ. ತುಂಬ ಸ್ಪೈಸಿಯಾಗಿದ್ದರೆ ಫಿಶ್ ಫ್ರೈ ಸಖತ್ತಾಗಿರುತ್ತೆ. ಈ ಫ್ರೈನ ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಇದಕ್ಕೆ ಮುಖ್ಯವಾದ ಇಂಗ್ರೀಡಿಯೆಂಟು ಹುಣಸೆಹಣ್ಣು. ಹುಣಸೆಹಣ್ಣು ಪೇಸ್ಟ್ ಆಗ್ಲಿಕ್ಕೆ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಸ್ವಲ್ಪ ಬಿಸಿನೀರಲ್ಲಿ ಒಂದು ಹತ್ತು ನಿಮಿಷ ನೆನೆಸಿಟ್ಟಿದ್ದೆ. ಹುಣಸೆಹಣ್ಣನ್ನು ಹಾಕ್ಕೊಂಡಿದ್ದೀನಿ. ಇದಿಷ್ಟನ್ನು ಪೇಸ್ಟ್ ಮಾಡ್ಕೊಂಡು ಬಿಡ್ತೀನಿ. ಇವಾಗ ಪೇಸ್ಟ್ ರೆಡಿಯಾಗಿದೆ ನೋಡಿ, ಒಳ್ಳೆ ಕಲರ್ಫುಲ್ ಇದೆ. ಇದಕ್ಕೆ ಈಗ ನಾನು ಒಂದು ಅರ್ಧ ಹೋಳು ನಿಂಬೆಹಣ್ಣನ್ನು ಹಿಂಡ್ಕೊಳ್ತಿದ್ದೀನಿ. ಫಿಶಿಗೂ ಬೇಕಿದ್ದರೆ ನಿಂಬೆ ರಸ ಮತ್ತು ಉಪ್ಪನ್ನು ಹಚ್ಚಿ ಇಟ್ಕೊಳ್ಬೋದು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ತೀನಿ. ಇದನ್ನು ಒಂದು ರೌಂಡ್ ಮಿಕ್ಸಿಯಲ್ಲೇ ಕ್ರಷ್ ಮಾಡ್ಕೊಂಡ್ಬಿಡ್ತೀನಿ. ಚೆನ್ನಾಗಿ ಮಿಕ್ಸ್ ಆಗಿದೆ ಇವಾಗ ನಿಂಬೆ ರಸ ಉಪ್ಪು ಎಲ್ಲ. ಫಿಶಿಗೆ ಡಿಪ್ ಮಾಡೋ ಥರ ಒಂದು ಪ್ಲೇಟಿಗೆ ನಾನು ಪೇಸ್ಟನ್ನು ಸರ್ವ್ ಮಾಡ್ಕೊಳ್ತಿದ್ದೀನಿ. ಇದಕ್ಕೆ ಕಾರ್ನ್ಫ್ಲವರ್ ಆಗಲಿ ಅಥವಾ ರವೆ ಆಗಲಿ ಏನೂ ಬೇಕಾಗಿಲ್ಲ. ಪೇಸ್ಟು ಚೆನ್ನಾಗಿ ಫಿಶ್ಗೆ ಹಚ್ಕೊಳ್ಳುತ್ತೆ ಮತ್ತು ಖಾರ ತವೆಯಲ್ಲಿ ಕಚ್ಕೊಳ್ಳಲ್ಲ. ಡೀಪ್ ಫ್ರೈಗಿಂತ ಇದೆಲ್ಲ ತವೆ ಫ್ರೈ ಮಾಡಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಎಲ್ಲ ಫಿಶ್ಶಿಗೂ ಮಸಾಲೆನ ಈ ಥರ ಡಿಪ್ ಮಾಡ್ಕೊಳ್ತಿದ್ದೀನಿ. ಮಾಡಿ ಒಂದು ಎರಡು ಅವರು ನಾವು ನೆನೆಲಿಕ್ಕೆ ಬಿಡಬೇಕು. ಆಚೆ ಇಟ್ಟರೂ ಪರವಾಗಿಲ್ಲ, ಇಲ್ಲ ಫ್ರಿಜ್ಜಲ್ಲಿ ಇಟ್ಕೊಳ್ಳೋರು ಫ್ರಿಜ್ಜಲ್ಲಿ ಇಟ್ಕೊಳ್ಬೋದು. ಹೀಗೆ ಡಿಪ್ ಮಾಡಿ ಎಲ್ಲ ಫಿಶ್ಶಿಗೂ ಪೇಸ್ಟನ್ನು ಹಚ್ಚಿಟ್ಕೊಂಡು ಬಿಡಬೇಕು. ಈ ಥರ ಮಸಾಲೆಯಲ್ಲಿ ಡೀಪ್ ಫ್ರೈ ಮಾಡೋದಕ್ಕಿಂತ ತವಾ ಫ್ರೈ ಮಾಡಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಯಾಕೆಂದರೆ ತುಂಬ ಸ್ಪೈಸಿಯಾಗಿದೆ ಇದು ಮಸಾಲೆ, ಭಾಳ ಚೆನ್ನಾಗಿರುತ್ತೆ. ಖಂಡಿತ ಒಂದ್ಸರಿ ಟ್ರೈ ಮಾಡಿ ನೋಡಿ, ಇಷ್ಟಪಡ್ತೀರಾ ನೀವು ಕೂಡ. ಹಚ್ಚಿಟ್ಟಿದ್ದಾಯಿತು. ಬೇಕಂದರೆ ಫ್ರಿಜ್ಜಲ್ಲಾದರೂ ಇಟ್ಕೊಳ್ಬೋದು, ಇಲ್ಲ ಆಚೆನೇ ಇಟ್ಕೊಂಡು ಒಂದೆರಡು ಅವರ್ ನೆನೆಲಿಕ್ಕೆ ಬಿಡಬೇಕು. ನಾನು ಒಂದೆರಡು ಅವರ್ ನೆನೆಸ್ಲಿಕ್ಕೆ ಇಟ್ಟಿದ್ದೆ. ಚೆನ್ನಾಗಿ ಖಾರ ಎಲ್ಲ ಹಚ್ಕೊಂಡಿದೆ. ಇವಾಗ ಸ್ಟವ್ ಹಚ್ಕೊಂಡು ನಾನು ಒಂದು ನಾನ್ ಸ್ಟಿಕ್ ತವೆನ ಇಟ್ಕೊಂಡಿದ್ದೀನಿ. ನಾನು ಕಬ್ಬಿಣದ ತವೆಯಲ್ಲೇ ಮಾಡ್ತೀನಿ, ಆದರೆ ಎಲ್ಲರ ಹತ್ರನೂ ಕಬ್ಬಿಣದ ತವೆ ಆಲ್ಮೋಸ್ಟ್ ಇರಲ್ಲ, ಅದಕ್ಕೆ ನಾನ್ ಸ್ಟಿಕ್ ತವೆನೇ ಇಟ್ಟು ಮಾಡ್ತಾಯಿದ್ದೀನಿ. ತವೆ ಕಾಯ್ದಿದೆ, ಫಿಶನ್ನು ತವೆ ಮೇಲೆ ಹಾಕ್ಕೊಳ್ತಿದ್ದೀನಿ.
ವಿಡಿಯೋ ನಾನು ಎಲ್ಲೂ ಸ್ಕಿಪ್ ಮಾಡಿಲ್ಲ ನೋಡಿ, ಖಾರ ಎಲ್ಲೂ ಬಿಟ್ಕೊಳ್ಳಲ್ಲ, ತುಂಬ ಚೆನ್ನಾಗಿ ಹಚ್ಕೊಳ್ಳುತ್ತೆ ಫಿಶ್ಗೆ. ಒಂದು ಪ್ಲೇಟ್ ಮುಚ್ಚಿಬಿಡಬೇಕು. ಒಂದೆರಡು ನಿಮಿಷ ಪ್ಲೇಟ್ ಮುಚ್ಚೋದ್ರಿಂದ ಖಾರ ತವಾಗೆಲ್ಲ ಅಂಟ್ಕೊಳ್ಳಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಖಾರ ಫಿಶ್ಗೆ ಅಂಟ್ಕೊಂಡಿದೆ. ಈ ಥರ ತವಾ ಫ್ರೈಲಿ ಫಿಶ್ ಫ್ರೈ ಸೂಪರಾಗಿರುತ್ತೆ ನಿಜವಾಗ್ಲೂ. ನೋಡಿ ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ. ನೋಡಿ, simple and spicy fish fry ರೆಡಿಯಾಗಿದೆ. ಈ ಫಿಶ್ ಫ್ರೈ ನಿಮಗೆಲ್ಲ ಇಷ್ಟ ಆಗಿದರೆ ದಯವಿಟ್ಟು ನನಗೊಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಧನ್ಯವಾದಗಳು.